ವಿದ್ಯಾರ್ಥಿಗಳೇ, welcome to our YouTube channel. ಈ ಒಂದು ವಿಡಿಯೋದಲ್ಲಿ ನಾವು ಅನುಕರಣವ್ಯಯಗಳನ್ನು ಅಧ್ಯಯನ ಮಾಡೋಣ. ಅನುಕರಣವ್ಯಯಗಳು ಅಂದರೆ ಅರ್ಥವಿಲ್ಲದೆ ಧ್ವನಿ ವಿಶೇಷಗಳನ್ನು ಅನುಕರಣವ್ಯಯಗಳು ಎನ್ನಲಾಗುತ್ತದೆ. ಅರ್ಥವಿಲ್ಲದ ಧ್ವನಿ ವಿಶೇಷಗಳನ್ನು ನಾವು ಅನುಕರಣವ್ಯಯಗಳು ಅಂತ ಕರಿತೀವಿ. ಧ್ವನಿಯನ್ನು ಅನುಕರಣೆ ಮಾಡಿ ಹೇಳುವ ಶಬ್ದಗಳನ್ನು ಅನುಕರಣವ್ಯಯಗಳು ಅಂತ ಕರಿತೀವಿ. ಧ್ವನಿಯನ್ನು ಅನುಕರಣೆ ಮಾಡಿ ಹೇಳುವ ಶಬ್ದಗಳು. ಉದಾಹರಣೆಗೆ ಚಟ ಚಟ ಆಗಿರ್ಬೋದು, ಕರಕರ, ಧಗ ಧಗ, ಸರಸರ, ಜುಳು ಜುಳು, ಇವೆಲ್ಲ ಅನುಕರಣವ್ಯಯಕ್ಕೆ ಉದಾಹರಣೆ. ಹಿಂದಿನ ಒಂದು ವಿಡಿಯೋಗಳಲ್ಲಿ ನಾವು ವರ್ಣಮಾಲೆಗಳು, ಸಂಧಿಗಳು, ಸಮಾಸಗಳ ಬಗ್ಗೆ ಅಧ್ಯಯನವನ್ನು ಮಾಡಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವ್ಯಾಕರಣದಲ್ಲಿರುವಂತಹ 8ನೇ ಅಧ್ಯಾಯ ಅನುಕರಣವ್ಯಯಗಳನ್ನು ಅಧ್ಯಯನ ಮಾಡ್ತಾ ಇದ್ದೀವಿ. ಅರ್ಥವಿಲ್ಲದೆ ಧ್ವನಿ ವಿಶೇಷಗಳು ಅಥವಾ ಅನುಕರಣೆ ಮಾಡಿ ಹೇಳುವ ಶಬ್ದಗಳನ್ನು ಅನುಕರಣವ್ಯಯಗಳು ಅಂತ ಕರಿತೀವಿ. ಭಾಳಷ್ಟು ಉದಾಹರಣೆಗಳನ್ನು ಕೂಡ ಇಲ್ಲಿ ಕೊಡಲಾಗಿದೆ.